ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮಧುಸೂದನ್ ಆಚಾರ್ಯ. ನೋಡಿ, ಜ್ಯೋತಿಷ್ಯ ವಿಚಾರದಲ್ಲಿ ಇವತ್ತು ಬಹಳ ಒಂದು ಇಂಟ್ರೆಸ್ಟಿಂಗ್ ಜಾತಕ ಇದು. ನಿಮಗೆಲ್ಲ ಟೈಟಲ್ ನೋಡ್ತಾನೆ ಗೊತ್ತಾಗಿರುತ್ತೆ. ಸಿನಿಮಾ ಆ್ಯಕ್ಟರ್, ನಮ್ಮ ಕರ್ನಾಟಕದ ರಿಯಲ್ ಸ್ಟಾರ್ directorupendra ಅವರ ಜಾತಕ ವಿಮರ್ಶೆ ಮಾಡ್ತಾ ಇರೋದು ಇವತ್ತು. ನಿಮಗೆ ಇದೊಂದು ಸ್ವಲ್ಪ ಎಕ್ಸಾಂಪಲ್ ಚೆನ್ನಾಗಿರುತ್ತೆ ಜಾತಕ ವಿಮರ್ಶೆಗೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೋಡಿ ಇವರು ಹುಟ್ಟಿರೋದು 18/9/1968, 12 ಗಂಟೆ 1 ನಿಮಿಷ PM ಮಧ್ಯಾಹ್ನ ಹುಟ್ಟಿರೋದು. ಅಂದರೆ ಸೆಪ್ಟೆಂಬರ್ 18ನೇ ತಾರೀಕು 1968ರಲ್ಲಿ ಹುಟ್ಟಿರ್ತಾರೆ ಇವ್ರ ಜಾತಕ. ಪುಷ್ಯ ನಕ್ಷತ್ರ ಮೂರನೇ ಪಾದದಲ್ಲಿ ಹುಟ್ಟಿರ್ತಾರೆ ಇವರು. ನಕ್ಷತ್ರ ಶನಿಯ ನಕ್ಷತ್ರ. ನೋಡಿ, ಇದು ಭಾವಕುಂಡಲಿ, ನೆಕ್ಸ್ಟ್ ಇದು ಅಂಶಕುಂಡಲಿ. ಇಲ್ಲವೂ ಎರಡರಲ್ಲೂ ಒಂದು ಕಾಮನ್ ನೋಡ್ಬೇಕಂತ ವಿಚಾರ. ಎರಡು ಎರಡು ಕುಂಡಲಿಯಲ್ಲೂ ಏನಾದರೂ ನಮಗೆ ಗ್ರಹಗಳ ವರ್ಗೋತ್ತಮ ಆಗಿದೆ ಅಂತ ನೋಡ್ಕೋಬೇಕು. ನೋಡಿ, ಇದು ಬಂದು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದಲ್ಲಿ ಮಾಂದಿ ಇದೆ. ಇದು ಭಾವಕುಂಡಲಿಯಲ್ಲಿ ಮಾಂದಿ ಇದೆ. ನೋಡಿ, ಅಂಶಕುಂಡಲಿಯಲ್ಲಿ ಅದೇ ವೃಶ್ಚಿಕ ಲಗ್ನದಲ್ಲೂ ಮಾಂದಿ ಅಲ್ಲೇ ಇದೆ. ಲಗ್ನ ಚೇಂಜ್ ಆಯಿತು, ಮಕರ ಲಗ್ನಕ್ಕೆ ಬಂತು ನವಾಂಶದಲ್ಲಿ. ಆದರೆ ನವಾಂಶದಲ್ಲಿ ಮಾಂದಿ ವೃಶ್ಚಿಕದಲ್ಲೇ ಇದೆ, ಭಾವಕುಂಡಲಿಯಲ್ಲೂ ಮಾಂದಿ ವೃಶ್ಚಿಕದಲ್ಲಿದೆ. ಸೊ ಮಾಂದಿದು ವರ್ಗೋತ್ತಮ ಆಯಿತು. ನೆಕ್ಸ್ಟ್ ಇನ್ನೊಂದು ಗ್ರಹ ಬಂದು ಶನಿ. ಶನಿ ಮೇಷದಲ್ಲಿ ನೀಚ ಆಗಿದೆ. ಇಲ್ಲಿ ಅಂಶಕುಂಡಲಿ ನವಾಂಶದಲ್ಲೂ ಶನಿ ಮೇಷದಲ್ಲೇ ಇದೆ. ಸೊ ಇದು ವರ್ಗೋತ್ತಮ ಆಯಿತು, ಶನಿನೂ ವರ್ಗೋತ್ತಮ ಯೋಗ ಆಗಿದೆ. ನೆಕ್ಸ್ಟು ನೋಡಿ, ಬುಧ 11ನೇ ಮನೆ ಕನ್ಯಾ ರಾಶಿಯಲ್ಲಿ ಉಚ್ಚನಾಗಿ ಕನ್ಯಾ ರಾಶಿಯಲ್ಲೇ ಇದ್ದಾನೆ ಸ್ವಕ್ಷೇತ್ರದಲ್ಲಿ. ಇಲ್ಲೂ ಅಷ್ಟೇ ನವಾಂಶದಲ್ಲಿ ಬುಧ ಕನ್ಯಾ ರಾಶಿಯಲ್ಲೇ ಇದ್ದಾನೆ. ಸೊ ಬುಧನು ವರ್ಗೋತ್ತಮ ಆಯಿತು. ಈ ಮೂರು ಗ್ರಹಗಳು ಮಾತ್ರ ವರ್ಗೋತ್ತಮ ಯೋಗ ಕೊಟ್ಟಿದೆ ಜಾತಕದ ವ್ಯಕ್ತಿಗೆ. ಅಂದರೆ upendra ಅವರ ಜಾತಕದಲ್ಲಿ ಮಾಂದಿ ಮತ್ತು ಶನಿ ಮತ್ತು ಬುಧ ಮೂರು ಗ್ರಹಗಳ ವರ್ಗೋತ್ತಮ ರಾಜಯೋಗನ ಅನುಭವಿಸ್ತಾರೆ ಇವರು. ಆದರೆ ಶನಿ ನೀಚ ಇರೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ರೀತಿ ಅಂತ. ಈಗ ಭಾವಕುಂಡಲಿ ವಿಚಾರಕ್ಕೆ ಬರ್ತದೆ. ಲಗ್ನ ಒಂದು ವೃಶ್ಚಿಕ ಲಗ್ನ. ವೃಶ್ಚಿಕದ ಲಗ್ನದಲ್ಲಿ ಮಾಂದಿ ಇದ್ದಾನೆ. ಲಗ್ನಾಧಿಪತಿ ಕುಜ 10ನೇ ಮನೆಯಲ್ಲಿ ಗುರುವಿನ ಜೊತೆ ಸಿಂಹ ರಾಶಿಯಲ್ಲಿ ಸೂರ್ಯನ ರಾಶಿ ಮನೆಯಲ್ಲಿ ಮಿತ್ರನ ಮನೆಯಲ್ಲಿ ಸೇರ್ಕೊಂಡಿದ್ದಾರೆ. 10ನೇ ಮನೆ ಕರ್ಮಸ್ಥಾನ, ಅತ್ಯಂತ ಶ್ರೇಷ್ಠವಾದ ಮನೆ 10ನೇ ಮನೆ. ಆ 10ನೇ ಮನೆಯಲ್ಲಿ ಗುರು ಮತ್ತು ಕುಜ ಇಬ್ಬರು ಮಿತ್ರಗ್ರಹಗಳೇ ಇರೋದ್ರಿಂದ, ಲಗ್ನಾಧಿಪತಿನೇ ಕುಜ ಆಗಿರೋದ್ರಿಂದ ಗುರು ಬಂದು ಇಲ್ಲಿ ಧನಸ್ಥಾನಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿ 10ನೇ ಮನೆಯಲ್ಲಿ ಕುಜ ಗುರುವಿನ ಜೊತೆ ಇರೋದ್ರಿಂದ ಉತ್ತಮವಾದಂಥ ದೇಹ ಆರೋಗ್ಯ, ಉತ್ತಮವಾದಂಥ ಪುರುಷತ್ವ, ಉತ್ತಮವಾದಂಥ ನಾಯಕತ್ವ ಗುಣಗಳು ಮತ್ತು ಅಡ್ಮಿನಿಸ್ಟ್ರೇಷನ್, ಕೆಲಸ ಕಾರ್ಯ ವಿಚಾರದಲ್ಲಿ ಮ್ಯಾನೇಜ್ಮೆಂಟ್, ಡೈರೆಕ್ಷನ್, ಅಂದರೆ ಅಷ್ಟು ಸುಮಾರಷ್ಟು ಜನಗಳನ್ನ ನಿಭಾಯಿಸ್ತಕ್ಕಂಥದ್ದು, ಮ್ಯಾನೇಜ್ ಮಾಡ್ತಕ್ಕಂಥ ಯೋಗ. ಮತ್ತು ಗುರು ಬಂದಿಲ್ಲಿ ಧನಸ್ಥಾನಾಧಿಪತಿಯಾಗಿ ಮತ್ತು ಪಂಚಮಾಧಿಪತಿಯಾಗಿ ಲಗ್ನಾಧಿಪತಿ ಜೊತೆ ಹತ್ರಲ್ಲಿರೋದ್ರಿಂದ ಯಥೇಚ್ಛವಾದ ದುಡ್ಡು, ಅತ್ಯಂತ ಹೆಚ್ಚು ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಸಾಧನೆ, ಕೆಲಸದಲ್ಲಿ ಇವ್ರು ಮಾಡ್ತಕ್ಕಂಥ ವೃತ್ತಿಯಲ್ಲಿ ಹೆಚ್ಚು ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಯೋಗ. ಕುಜ ಯಾವ ಭಾವದಲ್ಲಿ ಇರುತ್ತೆ ಆ ಭಾವದಲ್ಲಿ ಹೆಚ್ಚು ಶ್ರಮ ಪಡ್ತಾರೆ. ಸೊ ಇವರು ಹೆಚ್ಚು ಶ್ರಮಜೀವಿ. ಯಾಕಂದ್ರೆ ಲಗ್ನಾಧಿಪತಿನೇ ಕುಜ ಆಗಿರೋದ್ರಿಂದ, 10ನೇ ಮನೇಲಿ ಇರೋದ್ರಿಂದ ಹತ್ತನೇ ಮನೆ ಕರ್ಮಸ್ಥಾನ, ಕರ್ಮಸ್ಥಾನಕ್ಕೆ ಹೆಚ್ಚು ಬೆಲೆ ಕೊಡ್ತಾರೆ, ಹೆಚ್ಚು ಮಹತ್ವ ಕೊಡ್ತಾರೆ, ಹೆಚ್ಚು ಅದಕ್ಕಾಗಿ ಶ್ರಮ ಪಡ್ತಾರೆ, ಜೀವನ ಮಾಡ್ತಾರೆ, ಅದಕ್ಕಾಗಿ ದುಡಿತಾರೆ. ಆ ಕರ್ಮಸ್ಥಾನಕ್ಕೆ ಹೆಚ್ಚು ಮರ್ಯಾದೆ ಕೊಡ್ತಾರೆ, ಅದರಲ್ಲಿ ಉನ್ನತ ಮಟ್ಟಕ್ಕೆ ಬರ್ತಾರೆ. ಯಾಕಂದರೆ ಶುಭಗ್ರಹ ಮಿತ್ರಗ್ರಹನೇ ಗುರು ಧನಸ್ಥಾನಾಧಿಪತಿಯಾಗಿ, ಪಂಚಮಾಧಿಪತಿ ಪೂರ್ವ ಪುಣ್ಯಸ್ಥಾನಾಧಿಪತಿಯಾಗಿ ಗುರು ಕುಜನ ಜೊತೆ ಹತ್ತನೇ ಮನೆಯಲ್ಲಿರೋದ್ರಿಂದ ಅತಿ ಹೆಚ್ಚು ದುಡ್ಡು ಸಂಪಾದನೆ ಮಾಡ್ತಾರೆ. ಅತಿ ಹೆಚ್ಚು ದುಡ್ಡು ಸಂಪಾದನೆ ಮಾಡಿ ಕುಟುಂಬನ ಅತ್ಯಂತ ಶ್ರೀಮಂತ ಯೋಗದಲ್ಲಿ ತಗೊಳ್ಳೋಗ್ತಾರೆ. ಯಾಕಂದರೆ ಎರಡನೇ ಮನೆ ಬಂದು ಕುಟುಂಬ ಸ್ಥಾನ, ಧನಸ್ಥಾನ, ಆ ಭಾವನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ತಕ್ಕಂಥ ವ್ಯಕ್ತಿ ಆಗ್ತಾರೆ ಜೀವನದಲ್ಲಿ ಇವರು. ಅದೇ ರೀತಿ ಆಗಿದೆ. ಒಂದು ಇನ್ನು 3 ಮತ್ತು 4ನೇ ಮನೆ ಅಧಿಪತಿ ಆದಂಥ ಶನಿ 6ರಲ್ಲಿ ನೀಚ ಆಗಿದ್ದಾನೆ. 6ನೇ ಮನೆಯಲ್ಲಿ ಶನಿ ಇದ್ರೆ ಏನು ತೊಂದರೆ ಇಲ್ಲ, ಆದರೆ 6ನೇ ಮನೆಯಲ್ಲಿ ಶನಿ ನೀಚ ಆಗಿರೋದ್ರಿಂದ ಇಲ್ಲಿ ಏನಾಗಿದೆ ಅಂದರೆ ನವಾಂಶದಲ್ಲಿ ಸಹ ಶನಿ ಮೇಷರಾಶಿಯಲ್ಲಿ ಇದ್ದಾನೆ, ಇಲ್ಲೂ ಮೇಷರಾಶಿಯಲ್ಲಿ ಇದ್ದಾನೆ. ವರ್ಗೋತ್ತಮ ಆಯಿತು. ಈ ವರ್ಗೋತ್ತಮದ ಫಲದಿಂದ ಒಂದು ಅರ್ಧ ಭಾಗದಷ್ಟು ಶನಿ ನೀಚತ್ವ ಕಡಿಮೆ ಆಗ್ತದೆ. ನಂತರ ಶನಿ ಮನೆಯ ಅಧಿಪತಿ, ಶನಿ ಇರತಕ್ಕಂಥ ಮನೆಯ ಅಧಿಪತಿ ಆದಂಥ ಕುಜ ಇಲ್ಲಿ ಕೇಂದ್ರ ಸ್ಥಾನದಲ್ಲಿ ಬಂದು ಕೂತ್ಕೊಂಡಿರೋದು ಮತ್ತು ಗುರುವಿನ ಶುಭಗ್ರಹ ಜೊತೆ ಇರೋದ್ರಿಂದ ಶನಿಯ ಒಂದು ನೀಚತ್ವ ಫಲನ ಭಂಗ ಆಗ್ತದೆ. ಸೊ ಹಂಗಾಗಿ ಶನಿಯಿಂದ ಬರಬೇಕಾಗಿರ್ತಕ್ಕಂಥ ಉತ್ತಮ ಫಲಗಳನ್ನ ಖಂಡಿತ ಇವರು ಜಾತಕದ ವ್ಯಕ್ತಿ ಅನುಭವಿಸ್ತಾರೆ. ಉತ್ತಮವಾದಂಥ ವಿಕ್ರಮ ಸಾಧನೆ ಮಾಡ್ತಕ್ಕಂಥದ್ದು, ಏನಾದರೂ ಕೆಲಸ ಕಾರ್ಯ ಹಿಡಿದ್ರೆ ಅದನ್ನು ಸಾಧಿಸತಕ್ಕಂಥದ್ದು. 4ರಲ್ಲಿ ಭೂಮಿ ಯೋಗ, ಮನೆ ಯೋಗ, ತಾಯಿ ಆರೋಗ್ಯ, ಸ್ವಂತ ಮನೆ. ಇವ್ರು ನೋಡಿ ಈ ಮನೆ 4ನೇ ಮನೆ ಅಧಿಪತಿ ಚರರಾಶಿಯಲ್ಲಿ ಹೋಗಿರೋದ್ರಿಂದ, ವರ್ಗೋತ್ತಮ ಆಗಿರೋದ್ರಿಂದ ಸುಮಾರಷ್ಟು 2 ಮನೆ ಚೇಂಜ್ ಮಾಡಿದ್ರು ಇವರು upendra ಅವ್ರ ಜಾತಕದಲ್ಲಿ. ತುಂಬ ಉತ್ತಮವಾದಂಥ ಶ್ರೀಮಂತ ಯೋಗನ ಕೊಟ್ಬಿಡ್ತಾನೆ ಶನಿ ವರ್ಗೋತ್ತಮವಾಗಿ. ನೀಚ ರಾಜ ಶನಿಯ ನೀಚ ಭಂಗ ಆಗಿದೆ, ನೀಚ ಭಂಗ ಆಗಿ ರಾಜಯೋಗ ಉಂಟಾಗಿದೆ. ಹಾಗಾಗಿ ಶನಿಯಿಂದನೂ ಉತ್ತಮ ಫಲನ ಇವ್ರು ಪಡ್ಕೋತಾರೆ. ನೆಕ್ಸ್ಟ್ ಪಂಚಮವಾಗಿ ಬರೋದಾದ್ರೆ ಪಂಚಮದಲ್ಲಿ ರಾಹು ಇದ್ದಾನೆ. ಪಂಚಮದಲ್ಲಿ ರಾಹು ಇದ್ರೆ ಏನಾಗ್ತದೆ? ಪಿತೃಶಾಪ ಆಗ್ತದೆ, ಸಂತಾನ ದೋಷ ಆಗ್ತದೆ. ಆಮೇಲೆ ಏನಾದರೂ ಇವರಿಗೆ ಪೊಲೀಸ್ ಕೇಸ್ ಆಗ್ತಕ್ಕಂಥದ್ದು, ಸಮಾಜದಲ್ಲಿ ಏನಾದರೂ ಒಂದು ಇವ್ರ ಮೇಲೆ ಆಪಾದನೆ ಬರ್ತಕ್ಕಂಥದ್ದು ಖಂಡಿತ ಆಗಿ ಆಗ್ತದೆ. ಆದರೆ ಇವ್ರ ಜೀವನದಲ್ಲಿನೂ ಈ ಆಪಾದನೆ ಆಗೋದು, ಪೊಲೀಸ್ ಕೇಸ್ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ನೋಡಿದ್ದೀವಿ ನಾವು, ಆಗಿದೆ. ಮೊನ್ನೆ ತಾನೇ ಒಂದು ಪೊಲೀಸ್ ಕೇಸ್ ಆಗಿತ್ತು, ಒಂದು ಯಾವುದೋ ಒಂದು ವಿಚಾರದಲ್ಲಿ ಜನಾಂಗೀಯ ನಿಂದನೆ ಮಾಡಿದ್ರು ಅಂತ. ಆಮೇಲೆ ಇದು ಏನು ಪಿತೃಶಾಪ ಇರ್ತಕ್ಕಂಥದ್ದು ಅದೆಲ್ಲ. ಆದರೆ ಅದನ್ನೆಲ್ಲ ಇವರು ಗೆಲ್ತಕ್ಕಂಥ ಯೋಗನೂ ಇದೆ. ಹೆಂಗೆ ಅಂದರೆ ಈ ಪಂಚಮಾಧಿಪತಿ ಆದಂಥ ಗುರು ಕೇಂದ್ರ ಸ್ಥಾನದಲ್ಲಿ ಲಗ್ನಾಧಿಪತಿ ಜೊತೆನೇ ಇರೋದ್ರಿಂದ, ಲಗ್ನಾಧಿಪತಿಗೆ ಗುರುಬಲ ಬಂದ್ಬಿಟ್ಟಿರೋದ್ರಿಂದ ಪಂಚಮದಲ್ಲಿ ಬರ್ತಕ್ಕಂಥ ಎಲ್ಲ ದೋಷಗಳನ್ನು ಲಗ್ನಾಧಿಪತಿ ಗುರು ಜೊತೆ ಸೇರ್ಕೊಂಡು ನಿಭಾಯಿಸ್ಕೊಬಿಡ್ತಾನೆ. ಯಾಕಂದ್ರೆ ಲಗ್ನಾಧಿಪತಿಗೆ ಇದೊಂದೇ ಬಲ ಅಲ್ಲ, ಲಗ್ನಾಧಿಪತಿಯ ಪಕ್ಕದ ಮನೆ, ಪಕ್ಕದಲ್ಲಿರ್ತಕ್ಕಂಥ ಮನೆಯಲ್ಲಿ ಮಿತ್ರಗ್ರಹ ಚಂದ್ರ ಇದ್ದಾನೆ. ಈ ಕಡೆ ಲಗ್ನಾಧಿಪತಿಗೆ ರವಿಯ ಬಲ ಇದೆ, ರವಿ ಬುಧ ಬುಧಾದಿತ್ಯ ಯೋಗ ಫಲ ಇದೆ. ಹಂಗಾಗಿ ಎರಡು ಶುಭಗ್ರಹಗಳ ಮಧ್ಯೆ, ಅಂದರೆ ಶುಭಕರ್ತರಿ ಶುಭಯೋಗದಲ್ಲಿ ಇರ್ತಕ್ಕಂಥ ಗ್ರಹಗಳ ಮಧ್ಯೆ ಸೇರಿಕೊಂಡು ಜೊತೆಲೇ ಗುರು ಇರೋದ್ರಿಂದ ಈ ಪಂಚಮ ಭಾವದ ದೋಷ ಏನೇ ಬಂದರೂ ಲಗ್ನಾಧಿಪತಿ ಗೆದ್ಕೋತಾನೆ, ಸಾಧನೆ ಮಾಡ್ಕೋತಾನೆ. ಆ ಥರ ಒಂದು ಉತ್ತಮ ಫಲ ಪಡ್ಕೊಂಡಿದ್ದಾನೆ. ಹಂಗಾಗಿ ಇಲ್ಲಿ ಪಂಚಮ, ಆಮೇಲೆ ಪಂಚಮದಲ್ಲಿ ಪಂಚಮಕ್ಕೆ ಕುಜನ ಅಷ್ಟಮದ ಲಗ್ನಾಧಿಪತಿನೇ ಪಂಚಮನ ಅಷ್ಟಮ ದೃಷ್ಟಿ ನೋಡ್ತಾ ಇರೋದ್ರಿಂದ ಏನಾಗ್ತದೆ ಇವ್ರಿಗೆ ಎರಡು ಥರ, ಒಂದು ನೆಗೆಟಿವ್ ಹೇಳ್ತೀನಿ, ಒಂದು ಪಾಸಿಟಿವ್ ಹೇಳ್ತೀನಿ. ಒಂದು ನೆಗೆಟಿವ್ ಏನಪ್ಪ ಅಂದರೆ ಇದೇನಾಗ್ತದೆ, ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಮನಸ್ತಾಪ ಬರ್ತಕ್ಕಂಥದ್ದು, ಆಮೇಲೆ ನಮ್ಮ ಒಂದು ಅಣ್ಣ ತಮ್ಮಂದ್ರ ಮುಂದೆ ಸಣ್ಣ ಪುಟ್ಟ ಕಿರಿಕಿರಿ ಬರ್ತಕ್ಕಂಥದ್ದು, ಆಮೇಲೆ ಮಕ್ಕಳಲ್ಲಿ ಸ್ವಲ್ಪ ಮಕ್ಕಳಾಗತಕ್ಕಂಥ ವಿಚಾರದಲ್ಲಿ ಪಂಚಮ ಇರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಅದೊಂದು ನೆಗೆಟಿವ್. ಆದರೆ ಪಾಸಿಟಿವ್ ಏನಪ್ಪ ಅಂದರೆ ಇವರು ಕುಜನ ಮೇಲೆ, ರಾಹುವಿನ ಮೇಲೆ ಕುಜನ ದೃಷ್ಟಿ ಇರೋದ್ರಿಂದ ಕಲ್ಪನಾ ಶಕ್ತಿ ಚೆನ್ನಾಗಿರುತ್ತೆ. ಅಂತ ಯಾವುದೇ ಜಾತಕ ಇರಲಿ, ಇವ್ರದ್ದೇ ಅಂತಲ್ಲ, ಯಾವ ಜಾತಕದಲ್ಲ ಈ ಥರ ಭಾವ ಇದ್ದರೆ ಕಲ್ಪನಾ ಶಕ್ತಿ ಇರುತ್ತೆ. ಆಮೇಲೆ ಇವರು ಸಿಚುಯೇಷನ್ನ, ಯಾವುದಾದ್ರೂ ಒಂದು ಸಿಚುಯೇಷನ್ನ ಯಾವ ರೀತಿ ನಾವು ಮನರಂಜನೆ ಮಾಡ್ಬೋದು, ಯಾವ ರೀತಿ ಅದನ್ನು ಉತ್ಪ್ರೇಕ್ಷವಾಗಿ ನೋಡ್ಬೋದು, ಆ ರೀತಿ ಒಂದು ಯೋಗ ಮಾಡ್ತಕ್ಕಂಥ. ಆಮೇಲೆ ರಾಹು ಬಂದು ಕನ್ನಡಿ, ಕ್ಯಾಮ್ರಾ, ಕೊರಿಯೋಗ್ರಫಿ ಇದಕ್ಕೆಲ್ಲ ಸಂಬಂಧಪಟ್ಟಂಥ ಗ್ರಹ ಆಗ್ತದೆ. ಹಂಗಾಗಿ ಇವ್ರ ಜಾತಕದಲ್ಲಿ ಕೇಂದ್ರ ಐದನೇ ಮನೆ ಬಂದು ತ್ರಿಕೋಣ ಸ್ಥಾನ, ಇಲ್ಲಿ ರಾಹು ಇರೋದ್ರಿಂದ ಕೊರಿಯೋಗ್ರಫಿ, ಸಿನಿಮಾಗೆ ಸಂಬಂಧಪಟ್ಟಿದ್ದ ಒಂದು ಕಲೆ, ಆಮೇಲೆ ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಕ್ಕಂಥದ್ದು, ನಿರ್ದೇಶನ ಮಾಡ್ತಕ್ಕಂಥದ್ದು ಕುಜನ ದೃಷ್ಟಿ ಇರೋದ್ರಿಂದ ಆ ಒಂದು ಬುದ್ಧಿ ಜ್ಞಾನ ಕೂಡ ರಾಹುವಿನಿಂದ ಬರ್ತದೆ. ಇನ್ನು ಆರನೇ ಮನೆ ವಿಚಾರ ಆಗಲೇ ಹೇಳಿದ್ದೀನಿ. ಆರನೇ ಮನೆ ಶನಿ ಇಲ್ಲಿ ವರ್ಗೋತ್ತಮ ಆಗಿದೆ, ಶನಿಗೆ ನೀಚ ಭಂಗ ಆಗಿದೆ, ಹಂಗಾಗಿ ಶನಿಯ ಉತ್ತಮ ಫಲಗಳು ಅನುಭವಿಸ್ತಾರೆ. ಇನ್ನು ಏಳನೇ ಮನೆ ನಾನು ಲಾಸ್ಟಿಗೆ ಬರ್ತೀನಿ, ಯಾಕಂದರೆ ಅದು ಸ್ವಲ್ಪ ಎಕ್ಸ್ಪ್ಲೇನ್ ಆಗಿ ನಿಮಗೆ ಡೀಪಾಗಿ ಎಕ್ಸ್ಪ್ಲೇನ್ ಮಾಡಬೇಕು. ಏಳನೇ ಮನೆಗೆ ಆಮೇಲೆ ಬರ್ತೀನಿ. ಅಷ್ಟಮ ಭಾವ ವಿಚಾರಕ್ಕೆ ಬರೋದಾದರೆ ಅಷ್ಟಮ ಭಾವ ಇಲ್ಲಿ ಶುದ್ಧವಾಗಿದೆ. ಅಷ್ಟಮಾಧಿಪತಿ ಬುಧ ನೋಡಿ ಕನ್ಯಾ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಬುಧನು ಉಚ್ಚ ಸ್ಥಾನದಲ್ಲಿರೋದ್ರಿಂದ ದೀರ್ಘ ಆಯುಷ್ಯ ಬರುತ್ತೆ. ಶನಿನೂ ಕೂಡ ಅಲ್ಲಿ ವರ್ಗೋತ್ತಮವಾಗಿ ನೀಚ ಭಂಗವಾಗಿರೋದ್ರಿಂದ ಖಂಡಿತ ಅವರಿಗೆ ದೀರ್ಘ ಆಯುಷ್ಯ ವೃದ್ಧಿ ಆಗ್ತದೆ. ಧನಕನಕ ವಸ್ತು ವಾಹನಗಳು ಯಥೇಚ್ಛವಾಗಿ ದುಡ್ಡು ಶೇಖರಣೆ ಆಗ್ತದೆ ಇವ್ರ ಫ್ಯಾಮಿಲಿಯಲ್ಲಿ, ಅದು ಇವರ ಅಕೌಂಟಲ್ಲಿ. ಆ ರೀತಿ ಉತ್ತಮ ಫಲ ಇದು. ಮತ್ತು ಒಂಬತ್ತನೇ ಮನೆಯಲ್ಲಿ ಚಂದ್ರ ಭಾಗ್ಯಸ್ಥಾನದಲ್ಲಿ, ಪಿತೃಸ್ಥಾನ ದೈವಸ್ಥಾನದಲ್ಲಿ ಚಂದ್ರ ಸ್ವಕ್ಷೇತ್ರದಲ್ಲಿ ಒಂಬತ್ತರಲ್ಲೇ ತ್ರಿಕೋಣ ಸ್ಥಾನದಲ್ಲಿರೋದ್ರಿಂದ ಉತ್ತಮವಾದಂಥ ಅದೃಷ್ಟ, ದೇವರ ಆಶೀರ್ವಾದ, ಪೂರ್ವಜನ್ಮದ ಪುಣ್ಯ ಯಥೇಚ್ಛವಾಗಿದೆ. ಆ ಎಲ್ಲ ಪೂರ್ವ ಪುಣ್ಯನ ತುಂಬ ಸಂತೋಷವಾಗಿ ಅನುಭವಿಸ್ತಾ ಇದ್ದಾರೆ. ಉತ್ತಮವಾದ ಶ್ರೀಮಂತಿಕೆ, ಉತ್ತಮವಾದಂಥ ಭೂಮಿ, ಧನ, ವಸ್ತು, ವಾಹನಗಳು, ಆಳು ಕಾಳು ಎಲ್ಲ ರೀತಿ ಶ್ರೀಮಂತಿಕೆ ಈ ಒಂಬತ್ತನೇ ಭಾವ ಅತ್ಯಂತ ಯೋಗ ತುಂಬ ಫಲವಾಗಿ ಕೊಡುತ್ತೆ. ನಂತರ ಗುರು ಇಲ್ಲಿ 10ನೇ ಭಾವದಲ್ಲಿ ಅವ್ರು ಮಾಡ್ತಕ್ಕಂಥ ಉದ್ಯೋಗ ಕರ್ಮ, 10ನೇ ಭಾವದಲ್ಲಿ ಕುಜ ಮತ್ತು ಗುರು ಇಬ್ಬರು ಇದ್ದಾರೆ. ಈ ಲಗ್ನಾಧಿಪತಿಗೆ ಗುರು ಜೊತೆಲಿರೋದ್ರಿಂದ ಗುರು ಒಂದು ಗುರುವಿಗೆ ಕಾರಕ ಆಗ್ತಾನೆ. ನಾವೆಲ್ಲ ನೋಡ್ದಂಗೆ ಇವರಿಗೆ ಕಾಶಿನಾಥ್ ಅನ್ನತಕ್ಕಂಥ ಒಬ್ಬ ಗುರುಗಳು ಯಾವ ರೀತಿ ಜೀವನದಲ್ಲಿ ಸಿಕ್ಕಿದ್ರು, ಅವರಿಂದ ಯಾವ ರೀತಿ ಜೀವನ ಡೆವಲಪ್ಮೆಂಟ್ ಮಾಡಿಕೊಂಡ್ರು, ವಿದ್ಯೆ ಕಲಿತರು, ಮತ್ತು ಜೀವನದಲ್ಲಿ ಯಾವ ರೀತಿ ಸಾಧನೆ ಮಾಡಿದ್ರು ಅನ್ನೋದನ್ನೆಲ್ಲ ಈ ಕರ್ಮಯೋಗದಲ್ಲಿ ನಾವು ನೋಡ್ಬೋದು. ಕುಜ ಶ್ರಮಜೀವಿ ಕರ್ಮಸ್ಥಾನದಲ್ಲಿರೋದ್ರಿಂದ ಉತ್ತಮವಾದಂಥ ಕೆಲಸ ಕಾರ್ಯಗಳಲ್ಲಿ ಸಾಧನೆ ಮಾಡ್ತಕ್ಕಂಥ ಯೋಗ ಖಂಡಿತ ಇವರು ಸಾಧನೆ ಮಾಡ್ತಾರೆ. ಗುರು ಕೂಡ ಆಶೀರ್ವಾದ ಇರೋದ್ರಿಂದ, ಶುಭಗ್ರಹ ಮಿತ್ರಗ್ರಹ ಇರೋದ್ರಿಂದ ಉತ್ತಮವಾದಂಥ ಕರ್ಮಯೋಗದಲ್ಲಿ ಇವರು ಜೀವನ ಮಾಡಿದ್ದಾರೆ. ಅದನ್ನು ನಾವು ನೋಡ್ತಾ ಇದ್ದೀವಿ ಆಲ್ರೆಡಿ. ನಂತರ ಇಲ್ಲಿ ಕರ್ಮಸ್ಥಾನಾಧಿಪತಿ ರವಿ, 10ನೇ ಮನೆ ಅಧಿಪತಿ ಅಂತ ರವಿ 11ರ ಲಾಭಸ್ಥಾನದಲ್ಲಿ ಬಂದು ಕೂತಿದ್ದಾನೆ. ಸೊ ಹಂಗಾಗಿ ಇವ್ರು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಅತಿ ಹೆಚ್ಚು ಲಾಭ ನೋಡ್ತಾರೆ. ಯಾಕಂದರೆ ಬುಧಾದಿತ್ಯ ಯೋಗ ಆಗಿದೆ. ರವಿಗೆ ಬುಧನ ಸ್ವಕ್ಷೇತ್ರ, ಬುಧನ ಉಚ್ಚ ಸ್ಥಾನದ ಬುಧನ ಜೊತೆ ಬಂದು ಯತಿ ಬಂದಿರೋದ್ರಿಂದ ಅತ್ಯಂತ ಹೆಚ್ಚು ಲಾಭ, ಅತ್ಯಂತ ಹೆಚ್ಚು ಶ್ರೇಯಸ್ಕರವಾದಂಥ ಆಸ್ತಿ ಪಾಸ್ತಿ, ಯಶಸ್ಸು, ಕೀರ್ತಿ, ಪ್ರತಿಷ್ಠೆ ಎಲ್ಲನೂ ಈ ಒಂದು ಕರ್ಮಸ್ಥಾನ ರವಿ ಬುಧನ ಜೊತೆ ಸೇರಿಕೊಂಡಿರೋದ್ರಿಂದ ಬುಧ ದಶೆಯಲ್ಲಿ ಇವರಿಗೆ ಅತಿ ಹೆಚ್ಚು ಸಿಗುತ್ತೆ. ಯಾಕೆಂದರೆ ಇವರಿಗೆ ಕೆರಿಯರ್ ಸ್ಟಾರ್ಟ್ ಆಗೋದೇ ಬುಧ ದಶೆಯಲ್ಲಿ. ಇವರ ಟರ್ನಿಂಗ್ ಪಾಯಿಂಟು 1992ರಲ್ಲಿ ತರಲೆ ನನ್ನ ಮಗ ಫಿಲಿಮ್ ರಿಲೀಸ್ ಆಯಿತು. ಆ ಟೈಮಲ್ಲಿ 92ರಲ್ಲಿ ಇವರಿಗೆ ಬುಧನ ದಶೆ ನಡೀತಾ ಇತ್ತು ನೋಡಿ. ಆ ಟೈಮಲ್ಲಿ ಇವರಿಗೆ ಅಂದರೆ 1977ರಿಂದ 94ರವರೆಗೂ ಬುಧನ ದಶೆ ನಡೀತಾ ಇತ್ತು. 92ರಲ್ಲಿ ತರಲೆ ನನ್ನ ಮಗ ಇವರು ಡೈರೆಕ್ಷನ್, ಫಸ್ಟ್ ಫಿಲಿಮ್ ಡೈರೆಕ್ಷನ್ ಮಾಡಿದ್ದು ಸೂಪರ್ ಹಿಟ್ ಆಯಿತು. 93ರಲ್ಲಿ ಇಶ್ ಫಿಲಿಮ್, ದೆವ್ವದ ಫಿಲಿಮ್ ಇಶ್ ಫಿಲಿಮ್ ಮಾಡಿದ್ರು, ಅದು ಸೂಪರ್ ಹಿಟ್ ಆಯಿತು. ನಂತರ ಎ upendra ಅವೆಲ್ಲ ಬಂತು. ಈ ರೀತಿ ಬುಧನ ಟರ್ನಿಂಗ್ ಪಾಯಿಂಟ್ ಕೊಟ್ಟ ಬುಧ. ಯಾಕಂದರೆ ಉಚ್ಚ ಸ್ಥಾನಾಗಿ ಕನ್ಯಾ ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಲಾಭ ಸ್ಥಾನದಲ್ಲಿ ಬುಧಾದಿತ್ಯ ಯೋಗದಲ್ಲಿದ್ದಾನೆ. ಆಮೇಲೆ ಇದೊಂದೇ ಅಲ್ಲ, ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾವುದೇ ಒಂದು ಜಾತಕದಲ್ಲಾಗಲಿ ರವಿ ಬುಧ ಶುಕ್ರ ಮೂರು ಗ್ರಹಗಳು ಒಂದೇ ಮನೆಯಲ್ಲಿದ್ದರೆ ವಿದ್ವತ್ ಯೋಗ ಉಂಟಾಗ್ತದೆ ಅಂತ ನಾನು ಕಳೆದ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಆ ವಿಡಿಯೋ ಬೇಕಾದ್ರೆ ನೋಡಿ ನೀವು, ಕೆಟ್ಟ ಯೋಗಗಳು ಮತ್ತು ಶುಭ ಯೋಗಗಳು ಅಂತ ವಿಡಿಯೋ ಮಾಡಿದ್ದೀನಿ. ಅದರಲ್ಲಿದೆ ರವಿ ಬುಧ ಶುಕ್ರ ಒಂದೇ ಮನೆಯಲ್ಲಿದೆ, ಅದರಲ್ಲೂ ಶುಭ ಸ್ಥಾನಗಳಿದ್ರೆ 11ನೇ ಮನೆ ಶುಭ ಸ್ಥಾನ, ವಿದ್ವತ್ ಯೋಗ ಉಂಟಾಗ್ತದೆ. upendra ಅವರಿಗೆ ನೋಡಿ ಯಾವ ರೀತಿ ವಿದ್ವತ್ ಇದೆ, ಜ್ಞಾನ ಇದೆ, ಸಾಮಾಜಿಕವಾಗಿ ದೇಶದಲ್ಲಿ, ಧಾರ್ಮಿಕವಾಗಿ ದೇಶದ ಜ್ಞಾನ, ರಾಜಕೀಯ ಜ್ಞಾನ, ಸಿನಿಮಾ ಜ್ಞಾನ, ನಿರ್ದೇಶನ ಜ್ಞಾನ ಎಲ್ಲ ಯಥೇಚ್ಛವಾಗಿ ಅವರಿಗೆ ಅತ್ಯಂತ ಹೆಚ್ಚು ಮೇಧಾಶಕ್ತಿ, ವಿದ್ವತ್ ಜ್ಞಾನ ಅವ್ರಿಗಿರೋದ್ರಿಂದ ಅವ್ರು ಅದರಿಂದನೇ ಹೆಚ್ಚು ಲಾಭ ಮಾಡ್ಕೋತಾರೆ. ಆ ಥರ ಯೋಗ ಇವ್ರಿಗಿದೆ. ಮತ್ತು ಕೇತು 11ರಲ್ಲಿರೋದ್ರಿಂದ ಹೆಚ್ಚು ಇವರು ಆರಾಮಾಗಿ ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಬುದ್ಧಿ ಜ್ಞಾನ, ಸೂಕ್ಷ್ಮ ಬುದ್ಧಿ ಎಲ್ಲ ಇದೆ. ಇದು 10ನೇ ಮನೆ 11ನೇ ಮನೆ ಭಾವ. ಇಲ್ಲಿ ಮತ್ತೆ 7ನೇ ಮನೆ ವಿಚಾರಕ್ಕೆ ಬರೋದಾದರೆ ಸಪ್ತಮ ಇರೋದು ವೈವಾಹಿಕ ಜೀವನ, ವಿವಾಹ, ದಾಂಪತ್ಯ ಜೀವನ, ಲವ್ ಮ್ಯಾರೇಜ್ ಯಾರಾದರೂ. ಶುಕ್ರ ಸಪ್ತಮಾಧಿಪತಿ ಶುಕ್ರ ಇಲ್ಲಿ 11ರಲ್ಲಿ ನೀಚ ಆಗಿದ್ದಾನೆ. ಆದರೆ ಬುಧ ಇಲ್ಲಿ ಉಚ್ಚನಾಗಿ ಸ್ವಕ್ಷೇತ್ರದಲ್ಲಿ ಇರೋದ್ರಿಂದ, ಜೊತೆಯಲ್ಲೇ ಶುಕ್ರ ಇರೋದ್ರಿಂದ ನೀಚ ಭಂಗ ಆಗಿದೆ. ಶುಕ್ರನಿಗೆ ನೀಚ ಭಂಗ ಆಗಿ ರಾಜಯೋಗ ಉಂಟಾಗಿದೆ. ಮತ್ತು ಇಲ್ಲಿ ರವಿ ಬುಧ ಮತ್ತು ಬುಧ ಶುಕ್ರ ಎಲ್ಲ ಇರೋದ್ರಿಂದ, ರಾಹು ನೋಡ್ತಾ ಇರೋದ್ರಿಂದ ಖಂಡಿತ ಇದು ಲವ್ ಮ್ಯಾರೇಜ್ ಆಗಲೇಬೇಕು, ಲವ್ ಮ್ಯಾರೇಜ್ ಆಗಿದೆ. ಮತ್ತು ಇಲ್ಲಿ ಸಪ್ತಮಾಧಿಪತಿ ಲಾಭಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಜೊತೆ, ಆ ಯೋಗದ ಜೊತೆಯಲ್ಲಿ ಶುಕ್ರ ನೀಚ ಭಂಗ ಆಗಿರೋದ್ರಿಂದ ಖಂಡಿತವಾಗಿ ಅವರು ಉತ್ತಮವಾದ ಶ್ರೀಮಂತ ಸುಂದರವಾದ ಹೆಂಡತಿ ಇರೋದು, ಮತ್ತು ಅವ್ರ ಜೊತೆ ಜೀವನ ಮಾಡ್ತಕ್ಕಂಥದ್ದು, ಲಾಭ ಪಡ್ಕೊಂಡು ಆರಾಮಾಗಿ ಸುಖವಾಗಿ ನೆಮ್ಮದಿ ಮಾಡ್ತಕ್ಕಂಥ ನೆಮ್ಮದಿಯಾಗಿರ್ತಕ್ಕಂಥ ಒಂದು ಜೀವನ ಇವರಿಗೆ ಉಂಟಾಗಿದೆ. ಇದು ಇವರಿಗೆ ಜಾತಕದಲ್ಲಿ 68ರಲ್ಲಿ ಸ್ಟಾರ್ಟ್ ಆಗಿದ್ದು ಶನಿ ಹುಟ್ಟಿದ 68ರಲ್ಲಿ ಶನಿ ಭುಕ್ತಿ ನಡೀತಾ, ಶನಿ ದಶೆ ನಡೀತಾ ಇತ್ತು. 77ರವರೆಗೂ ಶನಿ ದಶೆ, 77ರಿಂದ 94ರವರೆಗೂ ಬುಧ ದಶೆ, 94ರಿಂದ 2001ರವರೆಗೂ ಕೇತು ದಶೆ, 2001ರಿಂದ 2021ರವರೆಗೂ ಶುಕ್ರ ದಶೆ. ಈ ಶುಕ್ರದಶೆ ಬಂದಾದ್ಮೇಲೆ 2003ರಲ್ಲಿ ಇವರಿಗೆ ಮದುವೆ ಆಯಿತು. ಶುಕ್ರ ದಾಂಪತ್ಯಕ್ಕೆ ಇಲ್ಲಿ 7ನೇ ಮನೆ ಶುಕ್ರ ಅಧಿಪತಿ. ಶುಕ್ರನ ದಶಾಭುಕ್ತಿಯಲ್ಲಿ 2003ರಲ್ಲಿ ಮದುವೆ ಆಗಿದ್ದಿವರು.
ನೋಡಿ ದಶಾಭುಕ್ತಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. ನಂತರ 2018 ಅಥವಾ 17ರಲ್ಲಿ ಯಾವ ಪಕ್ಷ ಕಟ್ಟಿದ್ರು ರಾಜಕೀಯಕ್ಕೆ ಹೋಗೋದಕ್ಕೆ. ಯಾಕೆಂದರೆ ನೆಕ್ಸ್ಟ್ ಅವ್ರಿಗೆ ರವಿ ದಶೆ ಬರುತ್ತೆ ಅಂತ ಗೊತ್ತಿತ್ತು. ರವಿ 10ನೇ ಮನೆ ಅಧಿಪತಿಯಾಗಿ 11ರ ಲಾಭ ಸ್ಥಾನದಲ್ಲಿರೋದ್ರಿಂದ ರಾಜಕೀಯಕ್ಕೆ ಹೆಲ್ಪ್ ಮಾಡ್ತಾನೆ ಅಂದ್ಬಿಟ್ಟೇಳಿ ಅವರು ಖಂಡಿತವಾಗ್ಲೂ ಏನು ಮಾಡಿದ್ರು, ಪಕ್ಷ ಕಟ್ಟಿ ರಾಜಕೀಯಕ್ಕೆ ಬಂದಿದ್ದಾರೆ. ಆ ರಾಜಕೀಯ ಯೋಗನೂ ಅವ್ರಿಗೆ ಖಂಡಿತ ಇದೆ. ಒಂದು ಸ್ವಲ್ಪ ಅಡಚಣೆ ಇರೋದ್ರಿಂದ ಅದು ಸರಿಯಾಗಿ ಇದಾಗಿಲ್ಲ ಅವ್ರಿಗೆ, ಆದರೆ ಖಂಡಿತ ಯೋಗ ಇದೆ. 2027ವರೆಗೂ ಅವ್ರಿಗೆ ರವಿ ದಶೆ ಇರೋದ್ರಿಂದ ಖಂಡಿತ ಅವರು ಪ್ರಯತ್ನ ಮಾಡ್ತಾನೆ ಇರ್ತಾರೆ. 2027 ಆದಮೇಲೆ ಅವರಿಗೆ ರವಿ ದಶೆ ಮುಗಿದಾದ್ಮೇಲೆ 10 ವರ್ಷ ಚಂದ್ರದಶೆ ಬರುತ್ತೆ. 37 ವರ್ಷ 2037ರವರೆಗೂ ಚಂದ್ರ ಮಹಾದಶೆ ಇರುತ್ತೆ. ಚಂದ್ರ 9ನೇ ಮನೆಯಲ್ಲಿ ತ್ರಿಕೋಣ ಸ್ಥಾನದಲ್ಲಿ ಶುಭಯೋಗದ ಸ್ವಕ್ಷೇತ್ರದಲ್ಲಿರೋದ್ರಿಂದ ಅತ್ಯಂತ ಹೆಚ್ಚು ಫಲ ಕೊಡ್ತಾನೆ, ಶುಭದಾಯಕನಾಗ್ತಾನೆ, ಉತ್ತಮವಾದಂಥ ರಾಜಯೋಗ ಕೊಡ್ತಾನೆ, ಭೋಗ ಭಾಗ್ಯಗಳು ಕೊಡ್ತಾನೆ, ನೆಮ್ಮದಿ ಜೀವನ ಕೊಡ್ತಾನೆ. ಹಾಗಾಗಿ ಆಯುಷ್ ವೃದ್ಧಿ ಆಗ್ತದೆ ಅವ್ರಿಗಾಗ. ಅದಾದ ಚಂದ್ರದಶೆ ಆದಮೇಲೆ 7 ವರ್ಷ ಕುಜದಶೆ ಬರುತ್ತೆ. ಆ ಕುಜ ದಶೆಯೂ ಕೂಡ ಇವರಿಗೆ ಲಗ್ನಾಧಿಪತಿನಾಗಿ ಗುರು ಜೊತೆ ಇರೋದ್ರಿಂದ ಖಂಡಿತ ಉತ್ತಮವಾದಂಥ ನೆಮ್ಮದಿ ಜೀವನ ಇವರಿಗೆ, ಎಲ್ಲ ರೀತಿಯ ಸೌಕರ್ಯ ಜೀವನ ಇವ್ರಿಗೆ ಖಂಡಿತ ಇರುತ್ತೆ. ಇವರ ಆಯುಷು ಈ ಒಂದು ಗ್ರಹಗಳ kundali ಪ್ರಕಾರ, ದಶಾಭುಕ್ತಿಗಳ ಪ್ರಕಾರ 85-90ವರೆಗೂ ಆಯುಷು ಅವರಿಗೆ ವೃದ್ಧಿ ಇದೆ, ಅಲ್ಲಿವರೆಗೂ ಆಯುಷ್ ಇದೆ ಅವ್ರಿಗೆ. ಹೇಗೆಂದರೆ ನವಾಂಶದಲ್ಲಿ ಮತ್ತು ಭಾವಕುಂಡಲಿಯಲ್ಲಿ 3 ಗ್ರಹಗಳು ವರ್ಗೋತ್ತಮ ಆಗಿದೆ. ಶನಿ ಗ್ರಹ ವರ್ಗೋತ್ತಮ, ಬುಧ ಗ್ರಹ ವರ್ಗೋತ್ತಮ, ಮಾಂದಿ ಗ್ರಹ ವರ್ಗೋತ್ತಮ ಆಗಿದೆ. 3 ಗ್ರಹಗಳ ಒಳ್ಳೆಯ ಉತ್ತಮ ಫಲಗಳನ್ನ ಇವ್ರ ಜೀವನದಲ್ಲಿ ಅನುಭವಿಸ್ತಾರೆ. ಅದೇ ರೀತಿ ಅನುಭವಿಸ್ತಾ ಇದ್ದಾರೆ ಸಹ ನಾವು ನೋಡಿದ್ದೀವಿ, ಎಲ್ಲ ನಿಮ್ಗೆ ಗೊತ್ತಿರೋದೆ. ಈ ರೀತಿ ಜಾತಕದಲ್ಲಿ ವರ್ಗೋತ್ತಮ ಇರಬೇಕು, ವರ್ಗೋತ್ತಮ ಇದ್ದರೆ ಉತ್ತಮ ಫಲ ಅನುಭವಿಸ್ತೀವಿ. ನಂತರ ನೋಡಿ ಇಲ್ಲಿ ಅವರು ಲಗ್ನಾಧಿಪತಿಗೆ ತುಂಬ ಸ್ಟ್ರಾಂಗ್ ಇರಬೇಕು. ಯಾವುದೇ ಜಾತಕದಲ್ಲಾಗಲಿ ನೋಡಿ, ಲಗ್ನಾಧಿಪತಿ ದುಸ್ಥಾನಗಳಲ್ಲಿರಬಾರ್ದು, ಕೆಟ್ಟ ಶತ್ರುಗಳ ಜೊತೆ ಇರಬಾರ್ದು. ಇಲ್ಲಿ ಲಗ್ನಾಧಿಪತಿ ಲಗ್ನದಲ್ಲಿ ಮಾಂದಿತನೇ ತೊಂದರೆನೇ, ಆದರೆ ಮಾಂದಿಗೂ ವರ್ಗೋತ್ತಮ ಆಗಿದೆ. ಆದ್ರೂ ಲಗ್ನಾಧಿಪತಿ ಕುಜ 10ನೇ ಮನೆಯಲ್ಲಿ ಸಿಂಹರಾಶಿ ಸ್ವಂತ ಮಿತ್ರನ ಮನೆ, ಅದು ಮಿತ್ರಗ್ರಹ ಗುರು ಜೊತೆನೇ ಇದ್ದಾನೆ. ಸೊ ಹಂಗಾಗಿ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಗುರು ಜೊತೆ ಇರೋದ್ರಿಂದ ಉತ್ತಮವಾದಂಥ ಅದೃಷ್ಟ, ದೇವರ ಆಶೀರ್ವಾದ, ಜೊತೆಗೆ ಪಕ್ಕದಲ್ಲೇ ಮಿತ್ರಗ್ರಹ ಚಂದ್ರ 9ನೇ ಮನೆ ಭಾಗ್ಯಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ ದೇವರ ಆಶೀರ್ವಾದ ತುಂಬ ಇದೆ. ಉತ್ತಮ ರಾಜಯೋಗ ಅನುಭವಿಸ್ತಕ್ಕಂಥ ಜಾತಕ ಇದು. ಇದು ಒಂದು ಸಣ್ಣ upendra ಅವರ ಜಾತಕ ನೋಡಿ. ಇವರಿಗೆ 92ರಲ್ಲಿ ಇವರು ಫಸ್ಟ್ ಫಿಲಿಮ್ ಮಾಡಿದ್ದು, ಬುಧದಶೆ ನಡೀತಾ ಇದ್ದಾಗ ಬುಧದಶೆಯಲ್ಲೇ ಅವರು ತರಳೆ ನನ್ನ ಮಗ ಜಗ್ಗೇಶ್ಗೆ ಫಿಲಿಮ್ ಡೈರೆಕ್ಷನ್ ಮಾಡಿದ್ದು. ಆಗಿಂದ ಕರಿಯರ್ ಸ್ಟಾರ್ಟ್ ಆಗಿ ಉತ್ತಮವಾದಂಥ ಒಳ್ಳೆ ಜೀವನ ನೋಡಿದ್ದಾರೆ ಅವರು. ರಾಜಕೀಯಕ್ಕೆ ಬರೋಕ್ಕೆ ಕಾರಣ ಇಲ್ಲಿ 10ನೇ ಮನೆ ಅಧಿಪತಿ ರವಿ 11ರಲ್ಲಿ ಬಂದಿರೋದು, ಬುಧಾದಿತ್ಯ ಯೋಗದ ಇರೋದಕ್ಕೆ ರಾಜಕೀಯಕ್ಕೆ ಬರೋಕ್ಕೆ ಕಾರಣ ಆಯಿತು ಅವರಿಗೆ. ರಾಜಕೀಯದ ಅವ್ರ ಇಂಟೆನ್ಷನ್ ಆಗಿರೋದು. ಅವರ ಜೀವನದಲ್ಲಿ ಉತ್ತಮ ಫಲ ಕೊಟ್ಟಿರೋದು, ಯೋಗ ಕೊಟ್ಟಿರೋದು ಅಂದರೆ ಇಲ್ಲಿ ಬುಧ ವರ್ಗೋತ್ತಮ ಆಗಿದ್ದಾನೆ. ಚಂದ್ರ ಭಾಗ್ಯಸ್ಥಾನದಲ್ಲಿರೋದು ಉತ್ತಮ ಯೋಗ ಕೊಟ್ಟಿದೆ. ಲಗ್ನಾಧಿಪತಿ ಕೇಂದ್ರ ಸ್ಥಾನದಲ್ಲಿ ಸಿಂಹರಾಶಿಯಲ್ಲಿರೋದು ಅತ್ಯಂತ ರಾಜಯೋಗ ಕೊಟ್ಟಿಗೆ ಬಲ ಕೆಲಸ ಮಾಡಿ ಸಾಧನೆ ಮಾಡ್ತಕ್ಕಂಥ ಎಲ್ಲ ಬುದ್ಧಿಶಕ್ತಿ, ತಾಳ್ಮೆ, ಸಂಪತ್ತು ಗಳಿಸ್ತಕ್ಕಂಥ ಯೋಗ ಕುಜನಿಂದ ಗುರುವಿನಿಂದ ಬಂದಿದೆ. ಇದು ಒಂದು ಸಣ್ಣ upendra ಅವರ ಜಾತಕ ವಿಮರ್ಶೆ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ನಮಸ್ತೆ ಗೆಳೆಯರೆ, ಒಳ್ಳೆಯದಾಗಲಿ.